ಹಸಿರು ಸೀರೆಯುಟ್ಟು ನಗುತ್ತಲಿರುವ ನಮ್ಮೂರ ಭೂಮಿ ಎಲೆ, ಅಡಿಕೆ, ತೆಂಗು ಬೆಳೆಗೆ ಪ್ರಸಿದ್ಧಿ. ಭೂಮಿ ನಂಬಿದವರನ್ನು ಕೈಬಿಡದು ಎನ್ನುವ ಹಾಗೆ ನಮ್ಮೂರನ್ನು ಸದಾ ಸಮೃದ್ಧಿಯಾಗಿರುವಂತೆ ಆಶೀರ್ವದಿಸಿರುವ ಭೂತಾಯಿಗೆ ನನ್ನ ನಮನ. ಹಸಿರು ಸಿರಿಯ ನಡುವೆ ಸ್ವರ್ಗವೇ ಸೃಷ್ಟಿಯಾಗಿದೆಯೇನೋ ಅನ್ನುವಂತಹ ಪುಟ್ಟ ಊರು ನಮ್ಮೂರು. ನಮ್ಮೂರು ತುಮಕೂರಿನ ಸಮೀಪದ ಕನ್ನೇನಹಳ್ಳಿ. ನಮ್ಮೂರಿಗೆ ಬಸವೇಶ್ವರನು ಊರ ದೇವರಾದರೆ ನನ್ನಜ್ಜಿ ನಮ್ಮೂರಿಗೆ, ನಮ್ಮನೆಗೆ ಕಳಸವಿದ್ದಂತೆ. ಸುಮಾರು 95 ವರ್ಷದ ಆಸುಪಾಸಿನಲ್ಲಿರುವ ನನ್ನಜ್ಜಿ ಮಂಗಳಮ್ಮ. ಸುಕ್ಕು ಕಟ್ಟಿದ ದೇಹ, ಹಲ್ಲಿಲ್ಲದ ಬೊಚ್ಚುಬಾಯಿ, ಕಾಟನ್ ಸೀರೆ, ಸೀರೆಗೆ ಯಾವಾಗಲೂ ಸಿಕ್ಕಿಸಿಕೊಂಡಿರುವ ಎಲೆ ಅಡಿಕೆ ಚೀಲ, ಹಣೆ ತುಂಬ ಕುಂಕುಮ, ಗಾಜಿನ ಬಳೆಗಳು, ನಡೆಯುವಾಗ ಬಾಗಿರುವ ಬೆನ್ನಿಗೆ ಆಸರೆಗಾಗಿ ಕೈಯಲ್ಲೊಂದು ಕೋಲು, ಯಾವಾಗಲೂ ತುಟಿಯ ಮೇಲೊಂದು ಮಂದಹಾಸ, ಮುಖದಲ್ಲಿ ಎಂದೂ ಮಾಯವಾಗದ ಲಕ್ಷಣವಾದ ಲಕ್ಷ್ಮೀ ಕಳೆ. ಕಿವಿ ಕೇಳದಿದ್ದರೂ ನನ್ನ ಬೇಸರವ ಅರಿತು ನನ್ನೊಂದಿಗೆ ಮಾತಿಗಿಳಿವ ನನ್ನಜ್ಜಿ. ಕಣ್ಣು ಕಾಣಿಸದಿದ್ದರೂ ನನ್ನ ಕಣ್ಣೀರು ಒರೆಸಿದ ಮುದ್ದಜ್ಜಿ. ನಡೆಯಲು ಕಷ್ಟಪಡುತ್ತಿದ್ದರೂ ನನ್ನ ಜೀವನ ನಡೆಸಲು ಬುದ್ಧಿ ಮಾತನ್ನು ಹೇಳುವ ನೀನೇ ನನ್ನ ಗುರುವಜ್ಜಿ. ವಯಸ್ಸಾದವರೆಂದರೆ ಛೀ, ಅವ್ರ ಹತ್ರ ಹೋದರೆ ಏನೋ ಒಂಥರ ವಾಸನೆ ಬರ್ತಿರುತ್ತೆ, ಯಾವಾಗಲೂ ಏನಾದರೂ ವಟ ವಟ ಅಂತಿರ್ತಾರೆ, ಯಾರನ್ನಾದರೂ ಯಾವುದೋ ಒಂದು ಕಾರಣಕ್ಕೆ ಬೈತಾನೆ ಇರ್ತಾರೆ, ಅವ್ರು ಕ್ಲೀನಾಗೇ ಇರಲ್ಲ, ಅವ್ರ ಪಕ್ಕ ಕೂತ್ಕೊಳ್ಳೋಕ್ಕೂ ಅಸಹ್ಯ ಅನಿಸುತ್ತೆ, ಹಾಗೂ ಹೋಗಿ ಕೂತ್ರೆ ಯಾವುದೋ ಹಳೆಯ ಕತೆಗಳನ್ನ ಹೇಳ್ಕೊಂಡು ಕೂತಿರ್ತಾರೆ ಅಲ್ವಾ? ಈ ರೀತಿ ಮಾಡೋದು ತಪ್ಪು ಅಂತ ಆಗಲಿ ಸರಿ ಅಂತ ಆಗಲಿ ನಾನು ಹೇಳ್ತಿಲ್ಲ. ಆದರೆ ಒಂದನ್ನಂತೂ ನೆನಪಲ್ಲಿ ಇಟ್ಕೋಬೇಕು, ನಮಗೂ ವಯಸ್ಸಾಗುತ್ತೆ, ನಾವು ಕೂಡ ಒಂದಲ್ಲ ಒಂದಿನ ಮೂಲೆಯಲ್ಲಿ ಕೂತು ವಟ ವಟ ಅಂತಿರ್ತೀವಿ ಅನ್ನೋದಂತೂ ಸುಳ್ಳಲ್ಲ. ನಮ್ಮ ಪೀಳಿಗೆಗೆ ಹಿರಿಯರಿಂದ ಸಿಗೋ ಆಸ್ತಿ ಬೇಕು, ಆದರೆ ಅವರಲ್ಲಿರೋ ಬೆಲೆ ಕಟ್ಟೋಕ್ಕಾಗದೇ ಇರುವಂತಹ ಅಮೂಲ್ಯವಾದ ಪ್ರತಿಭೆಯನ್ನು ನಾವು ಗುರುತಿಸೋಕೆ ಹೋಗೋದಿಲ್ಲ. ವಯಸ್ಸಾಗಿರೋರು ಕ್ಲೀನ್ ಇಲ್ವಾ, ವಾಸನೆನ ಸ್ನಾನ ಮಾಡಿಸಿ ನಾವೇ ಕ್ಲೀನಾಗಿ ನೋಡ್ಕೋಬೋದು. ಯಾವಾಗಲೂ ಏನಾದರೂ ಮಾತಾಡ್ತಾನೆ ಇರ್ತಾರ, ಒಂದ್ಸರಿ ಆ ಮಾತಿಗೆ ಕಿವಿ ಆಗ್ಬೋದು. ಅಜ್ಜಿ ಕೈಯಿಂದ ಕೊಡೋ ತಿಂಡಿನ ಕೆಲವರು ತಿನ್ನೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಕೆಲವರಂತೂ ಯೋಚನೆನೇ ಮಾಡದೆ ಅಜ್ಜಿ ಮುಂದೆನೇ ಬಿಸಾಕಿರೋದನ್ನು ನಾನು ನೋಡಿದ್ದೀನಿ.
ಅಜ್ಜಿ ಕ್ಲೀನಾಗಿರಲ್ಲ, ಅಜ್ಜಿ ಏನೇ ಕೊಟ್ಟರು ತಿನ್ನಬಾರ್ದು. ಸರಿ, ಹಾಗಾದರೆ ನಾವು ಹೊರಗಡೆ ಎಷ್ಟು ಚಾಟ್ಸ್ ತಿಂತೀವಿ, ಹೋಟೆಲಲ್ಲಿ ಊಟ ಮಾಡ್ತೀವಿ, ಹಾಗಾದರೆ ಅವರೆಲ್ಲ ಕ್ಲೀನಾಗೇ ಮಾಡಿ ನಮಗೆ ಕೊಡ್ತಾರಾ? ಅದನ್ನು ಮಾತ್ರ ಎಷ್ಟು ಖುಷಿಯಾಗಿ ದುಡ್ಡು ಕೊಟ್ಟು ತಿಂತೀವಿ. ಆದರೆ ಅಜ್ಜಿ, ನಮ್ಮಜ್ಜಿ ಏನಾದರೂ ಆಸೆಯಿಂದ ಅಂತ ತಾನು ತಿಂದೆ ತನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅಂತ ಕೊಟ್ಟರೆ ಗಲೀಜು ಅಂತ ಬಿಸಾಕ್ತೀರ. ಎಷ್ಟೋ ಜನಕ್ಕೆ ಅಜ್ಜಿ ಮಮತೆನೇ ಗೊತ್ತಿರಲ್ಲ, ತಾತನ ಪ್ರೀತಿ ಕೂಡ ಸಿಕ್ಕಿರಲ್ಲ. ಸಿಕ್ಕಿರೋರು ಹಿರಿಯರನ್ನು ಮೂಲೆ ಗುಂಪು ಮಾಡದೆ ಅವರಲ್ಲಿರೋ ಕಲೆನ ಗುರುತಿಸಿ ಮುಂದಿನ ಪೀಳಿಗೆಗೂ ಅದನ್ನು ಮುಂದುವರಿಸಿ. ನನ್ನಜ್ಜಿ ಕೆಲವು ಪದಗಳನ್ನು ಹಾಡ್ತಾರೆ. ಆರತಿ, ಮದುವೆಯ ಸಂದರ್ಭದಲ್ಲಿ ಸೋಬಾನೆ ಪದ, ಬಿಡುವಿನ ಸಂಜೆಯಲ್ಲಿ ಜಾನಪದ ಹಾಡುಗಳನ್ನು ಹಾಡ್ತಾರೆ. ಕನ್ನಡ ಜಾನಪದ ಸಾಹಿತ್ಯ ನಶಿಸ್ತಿದೆ, ಕನ್ನಡ ಭಾಷೆ ಮಾಯವಾಗ್ತಿದೆ ಅಂತ ಬಾಯ್ ಬಡ್ಕೊಳ್ಳೋ ನಾವೇ ಕನ್ನಡ ಸಾಹಿತ್ಯನ ಮೂಲೆ ಗುಂಪು ಮಾಡಿ ಸಾಯಿಸ್ತಿದ್ದೀವಿ ಅಂದರೆ ತಪ್ಪಲ್ಲ. ಈ ವಿಡಿಯೋ ಯಾವುದೇ ಲೈಕ್ಸ್, ಕಾಮೆಂಟ್ಸ್, ಸಬ್ಸ್ಕ್ರೈಬ್ಗಾಗಿ ಅಲ್ಲ. ನನ್ನಜ್ಜಿಯ ಸಿಹಿ ನೆನಪು ಕೊನೆವರೆಗೂ ಜೀವಂತವಾಗಿ ಇರಲಿ ಅನ್ನೋ ಒಂದು ಸಣ್ಣ ಆಸೆಯಿಂದ ಅಷ್ಟೆ.
ಮಾತಾಡೋ ಲಿಂಗವೇ, ಮಾತಾಡಬೇಕಯ್ಯ ಲಿಂಗವೇ, ಮಾತಾಡದಿದ್ದರೆ ನಾನು ತಾಳಲಾರೆನು, ಮಾತಾಡೋ ಕಾಶಿಯ ಲಿಂಗವೇ. ಅಣ್ಣ ತಾರಕ್ಕಿಲ್ಲ ಲಿಂಗವೇ, ತಮ್ಮ ಸಮಯಾಕಿಲ್ಲ ಲಿಂಗವೇ. ಅಣ್ಣ ತಾರಕ್ಕಿಲ್ಲ ಲಿಂಗವೇ, ತಮ್ಮ ಸಮಯಾಕಿಲ್ಲ ಲಿಂಗವೇ. ತನ್ನ ಪಡೆದಂಥ ಮಕ್ಕಳು ತನಗೆ ಇಲ್ಲದು ಮೇಲೆ ಮೊಮ್ಮಕ್ಕಳ್ಯಾರಿಗೆ ಯಾರಿಗೆ ಕಾಶಿಲಿಂಗವೇ. ಅಲ್ಲಿ ಮಠವೋ ಸರಸಬೇಕು ಲಿಂಗವೇ, ಜ್ಯೋತಿ ಉರಿಯಬೇಕು ಲಿಂಗವೇ. ಮಠಕ್ಕೆ ತಕ್ಕದ ಗುರು ಇಲ್ಲದು ಮೇಲೆ ಮಠವೋ ಇನ್ನಾತಕ್ಕೆ ಕಾಶಿಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ಮಾತಾಡದಿದ್ದರೆ ನಾನು ತಾಳಲಾರೆನು, ಮಾತಾಡಬೇಕಯ್ಯ ಲಿಂಗವೇ. ಓ ಅದೆಣ್ಣದೊಳಗೆ ಲಿಂಗವೇ, ಒಂದು ಎಣ್ಣೆ ಮಜ್ಜನದ ಬಾವಿ ಲಿಂಗವೇ. 108 ಸಾಧುಗಳು ಶಿವಪೂಜೆ ಮಾಡುವಾಗ ಒತ್ತಲ್ಲಿ ಬಾಗಿತು ಕಾಶಿಲಿಂಗವೇ.
ಅಡವೋ ಅರಣ್ಯದೊಳಗೆ ಲಿಂಗವೇ, ಅಲ್ಲಿ ಎಣ್ಣೆ ಮಜ್ಜನದ ಬಾವಿ ಲಿಂಗವೇ. 108 ಸಾಧುಗಳು ಶಿವಪೂಜೆ ಮಾಡುವಾಗ ಮತ್ತಲ್ಲೇ ಬಾಗಿತು ಕಾಶಿಲಿಂಗವೇ. ಅಷ್ಟ ಅಲ್ಲಿಗೆ ಅಷ್ಟು ವಾರದಕ್ಕೆ ಹೋದ ಅವನು ಮಸ್ತಾಗೆಲ್ಲ.
ಹೇಳು ಹೇಳು.
ಮಗ ಇಲ್ಲದ ಮುಖವಲ್ಲ, ಗಂಡ ಇಲ್ಲದ ಬಾಳಲ್ಲ, ಗಂಡ ಇಲ್ಲದ ಬಾಳಲ್ಲ, ಮಗು ಇಲ್ಲದ ಮುಖವಲ್ಲ, ಮಕ್ಕಳಿಲ್ಲದ ಮನೆಯ, ದೇವರಿಲ್ಲದ ಗುಡಿಯಲ್ಲ, ಹೂವು ಇಲ್ಲದ ತೋಟಲ್ಲ, ಉಪ್ಪು ಇಲ್ಲದ ಸಾರಲ್ಲ.
ಯಾರು ಮಾತಾಡಿಸದೇ ಇದ್ದಾಗ ಒಂಟಿಯಾಗಿ ಸಂಜೆ ಹೊರಗಡೆ ಕೂತು ತನ್ನಷ್ಟಕ್ಕೆ ತಾನು ಹಾಡ್ತಾ ಇದ್ರು. ನನಗೆ ಕೆಲವು ಸಾಲುಗಳಿಷ್ಟ ಆಗಿ ರೆಕಾರ್ಡ್ ಮಾಡಿಕೊಂಡೆ. ನಾನು ಕೇಳ್ತಿದ್ದೀನಿ ಅಂತ ಇನ್ನೂ ನೆನಪಿಸ್ಕೊಂಡು ಖುಷಿಯಾಗಿ ಹಾಡಿದ್ರು. ಮಧ್ಯದಲ್ಲಿ ಕೆಮ್ಮು ಜಾಸ್ತಿ ಆಗ್ತಿತ್ತು, ಅದಕ್ಕೆ ಅಲ್ಲಿಗೆ ನಿಲ್ಲಿಸಿದ್ವಿ. ನಿಮ್ಮನೆಯಲ್ಲೂ ಯಾರಾದರೂ ಹಿರಿಯರಿದ್ದು ಅವರಿಂದ ಏನಾದರೂ ಕಲಿಯುವಂಥ ವಿಷಯ ಇದ್ದರೆ ಅವರಿರುವಾಗಲೇ ಕೇಳಿ ಕಲ್ತ್ಕೊಳ್ಳಿ. ಕೆಲವು ಅಡುಗೆ ಸೀಕ್ರೆಟ್ಸ್, ರಂಗೋಲಿ, ಹಾಡು, ಒಗಟು, ಗಾದೆಗಳು, ಕೆಲವು ಹಳೆ ಶಾಸ್ತ್ರ ಸಂಪ್ರದಾಯಗಳು, ದೇವರ ನಾಮ, ಮುಖ್ಯವಾಗಿ ಜೀವನ ಪಾಠ. ನಮ್ಮ ದಿನನಿತ್ಯದ ಕಷ್ಟಗಳಿಗೆ ಹೆದರಿ ಆತ್ಮಹತ್ಯೆ ಮಾಡ್ಕೊಳ್ಳೋ ಹೇಡಿಗಳಿರೋ ಪೀಳಿಗೆ ನಮ್ಮದು. ಒಂದು ಸಾರಿ ನಮ್ಮ ಹಿರಿಯರು ಪಟ್ಟಿರೋ ಕಷ್ಟಗಳನ್ನು ಕೇಳಿದರೆ ಯಾರೂ ಆ ಥರ ಕೆಟ್ಟ ಯೋಚನೆ ಮಾಡಲ್ಲ ಅನ್ನೋದು ನನ್ನ ನಂಬಿಕೆ. Save your roots, then our future will be brights.